ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆಯಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಶಾಂತಿ ಮೀನಾ ಮಂಜು ಕೇಸನ್ನು ವಾಪಸ್ ತಗೊಂಡಿರೋದಕ್ಕೆ ಮೀನಾ ಮತ್ತು ಸೂರ್ಯ ಕೊಟ್ಟಿರುವ 2 ಲಕ್ಷ ಹಣನೇ ಕಾರಣ. ಲಾಯರ್ ಅದನ್ನು ಶಾಂತಿಗೆ ಕೊಟ್ಟು ಕೇಸ್ ವಾಪಸ್ ತಗೊಳ್ಳುವಂತೆ ಒಪ್ಪಿಸಿದ್ದಾರೆ ಅಂತ ತಿಳಿದ ಸೂರ್ಯ ತುಂಬಾ ಕೋಪದಿಂದ ಹಾಗೆ ತುಂಬಾ ಬೇಜಾರಾಗಿ ಮನೆಗೆ ಬಂದು ಜಗಳ ಮಾಡ್ತಾನೆ. ಜೊತೆಗೆ ಶಾಂತಿ ಆ ಹಣನ ಮೀನನೇ ಕದ್ಲು ಅಂತ ಹೇಳಿ ಮೀನಾ ಮೇಲೆ ಆರೋಪ ಮಾಡಿದ್ದಕ್ಕೆ ಶಾಂತಿ ಮೀನಾನ ಹತ್ರ ಸಾರಿ ಕೇಳಬೇಕು ಅಂತ ಹೇಳಿ ಸೂರ್ಯ ಹೇಳಿದಾಗ ಅದಕ್ಕೆ ಶಾಂತಿ ಒಪ್ಪದೇ ಇರುವಾಗ ಸೂರ್ಯ ಹೇಳ್ತಾನೆ, ಅಪ್ಪ ನನಗೆ ಗೊತ್ತಪ್ಪ, ಈ ಸಕ್ಕರೆ ಬೈಲು ಯಾವುದೇ ಕಾರಣಕ್ಕೂ ಸಾರಿ ಕೇಳುವುದಿಲ್ಲ ಅಂತ ಹೇಳಿ, ಹಾಗಾಗಿ ನಾನೇ ಒಂದು ನಿರ್ಧಾರನ ಮಾಡಿದ್ದೀನಿ ಅಪ್ಪ, ಈ ಮನೆಯಲ್ಲಿ ಇನ್ಮೇಲೆ ಏನೇ ಕಳ್ತನ ಆದರೂ ಸಹಿತ ಅದನ್ನು ಮೀನಾ ಮೇಲೆ ಹಾಗೆ ಮೀನನ ಮನೆಯವ್ರ ಮೇಲೆ ಆರೋಪನ ಮಾಡಬಾರ್ದು. ಒಂದು ವೇಳೆ ಇದನ್ನು ಮೀರಿ ಆರೋಪ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿದಾಗ ಶಾಂತಿ ಗುರಾಯಿಸ್ಕೊಂಡೇ ಸೂರ್ಯನ ನೋಡ್ತಾ ಇರ್ತಾಳೆ. ನಂತರ ಶ್ರುತಿ ಹೇಳ್ತಾಳೆ, ಅತ್ತೆ ನೀವು ಮಾಡಿದ್ದು ತಪ್ಪು ಅಂತ ಹೇಳಿ ನನಗೆ ಒಂದು ಕ್ಷಣ ಅನಿಸ್ತು, ಆದರೆ ನಿಧಾನವಾಗಿ ಯೋಚಿಸಿದಾಗ ಮೀನವ್ರ ತಮ್ಮ ಮಂಜುಗೆ ಶಿಕ್ಷೆ ಆಗಬಾರ್ದು ಅಂತ ಹೇಳಿ ಅವರ ಭವಿಷ್ಯಕ್ಕೆ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ನೀವು ಅವ್ರ ಹತ್ರ ಹಣನ ತಗೊಂಡಿರೋದು ಸರಿನೇ, ಆದರೆ ಅದನ್ನು ನೀವು ಲಾಯರ್ ಮೂಲಕ ತಗೊಳ್ಳದೆ ನೇರವಾಗಿ ಮೀನವ್ರ ಹತ್ರನೇ ಕೇಳಿದರೆ ಮೀನವರು ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಿ ಕೊಡ್ತಾ ಇದ್ರು ಅಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೋ ರವಿ ನಿನ್ನ ಹೆಂಡತಿ ಈ ರೀತಿ ಎಲ್ಲ ಮಾತಾಡ್ತಿದ್ದಾಳಲ್ಲ, ನೀನು ನೋಡ್ಕೊಂಡು ಕೇಳ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ನಾನೇನು ಮಾತಾಡಬೇಕು ಅಮ್ಮ, ಶ್ರುತಿ ಕರೆಕ್ಟಾಗಿ ಮಾತಾಡಿದ್ದಾಳೆ ಅಲ್ವಾ, ಅವಳು ಹೇಳೋದು ಸರಿಯಾಗೇ ಇದೆ. ನೀನು ಒಂದು ವೇಳೆ ಅಷ್ಟು ಹಣ ಬೇಕು ಅಂತ ಅನಿಸಿದರೆ ನೀನು ಡೈರೆಕ್ಟಾಗಿ ಮೀನವರ ಅತ್ತೆ ಅದಕ್ಕೇನೆ ಕೇಳಬೇಕಿತ್ತು. ಅದು ಅಲ್ಲದೆ ಅತ್ತಿಗೆ ಹತ್ರನೇ ಹಣ ತಗೊಂಡು ಆ ಹಣನ ಅತ್ತಿಗೆನೇ ಕದ್ದಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪ ಮಾಡಿದ್ಯಲ್ಲಮ್ಮ, ಇದು ನೀನು ಮಾಡಿರೋದು ಸರಿನಾ ಅಂತ ಕೇಳಿದಾಗ ಶಾಂತಿಗೆ ತುಂಬಾ ಕೋಪ ಬಂದು ರವಿಗೆ ಹೊಡಿಬೇಕು ಅಂತ ಬರ್ತಾಳೆ. ಆವಾಗ ಶ್ರುತಿ ಅಲ್ಲಿ ಅಡ್ಡ ಬಂದು ನಿಂತ್ಕೊಂಡಾಗ ಶಾಂತಿ ಹೇಳ್ತಾಳೆ, ನೀವು ಸುಮ್ಮನೆ ಯಾರ್ಯಾರು ನನ್ನ ಮಾತಿಗೆ ನನ್ನ ವಿಷಯಕ್ಕೆ ಬರಬೇಡಿ, ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲಸನ ನೋಡ್ಕೊಳ್ಳಿ, ನನಗೆ ಏನು ಮಾಡಬೇಕು ಅಂತ ಹೇಳಿ ಚೆನ್ನಾಗಿ ಗೊತ್ತು, ನನ್ನ ಕೆಲಸನ ನಾನು ಮಾಡ್ಕೊಳ್ತೀನಿ ಅಂತ ಹೇಳಿ ಶಾಂತಿ ಕೋಪದಿಂದ ಹೊರಟೋಗ್ತಾಳೆ. ಆವಾಗ ಮನೋಜ್, ಒಂದು ನಿಮಿಷ ಅಮ್ಮ, ನೀವು ಮಾಡಿರೋದ್ರಲ್ಲಿ ಯಾವ ತಪ್ಪು ಇಲ್ಲ, ನೀವು ಕರೆಕ್ಟಾಗಿ ಮಾಡಿದ್ದೀರಾ, ನಿಮ್ಮ ಜಾಗದಲ್ಲಿ ನಾನು ಇದ್ದಿದ್ರು ಕೂಡ ಇದನ್ನೇ ಮಾಡ್ತಿದ್ದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಲೋ ಪಂಗ್ಯ, ನಿನ್ಗೇನು ಗೊತ್ತು ಇನ್ನೊಬ್ಬರ ಹಣನ ಕದಿಬಾರ್ದು, ಅವ್ರು ಕದ್ರೆ ಅವರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ, ಯಾಕೆಂದರೆ ಇವತ್ತು ಸಕ್ಕರೆ ಮಾಡಿರೋ ಕೆಲಸನೇ ನೀನು ಹಿಂದೆನೇ ಮಾಡಿದ್ಯಾ ಅಲ್ವಾ, ಆ ಸಕ್ಕರೆ 2 ಲಕ್ಷನ ತಗೊಂಡ್ರೆ ನೀನು 27 ಲಕ್ಷನ ಅಪ್ಪನಿಂದ ಕದ್ದುಕೊಂಡು ಹೋಗಿದ್ಯಾ ಅಲ್ವಾ, ಹಾಗಾಗಿ ನೀನು ಸಕ್ಕರೆನ ವಹಿಸ್ಕೊಂಡು ಮಾತಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಎಲ್ಲಿ ಹೋದರೂ ಎಲ್ಲ ವಿಷಯದಲ್ಲೂ ಇವನು ನನ್ನ ಬುಡಕ್ಕೆ ಬರ್ತಾನಲ್ಲ ಅಂತ ಹೇಳಿ ಗೊಣಗ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಏನು ಸೂರ್ಯವರೇ, ನೀವು ಮನೆಯಲ್ಲಿ ಏನೇ ವಿಷಯ ಬಂದರೂ ಸಹಿತ ಪ್ರತಿ ಸಲ ಅದೇ ವಿಷಯನ ತಗೊಂಡು ಮತ್ತೆ ಆ ವಿಷಯನ ನೆನ್ಪು ಮಾಡ್ತಾ ಇರ್ತೀರಲ್ವಾ, ಯಾಕೆ ನೀವು ಆ ರೀತಿ ಮಾಡ್ತಾ ಇದ್ರಿ, ಇವಾಗ ಆ ವಿಷಯ ಎಲ್ಲ ಯಾಕೆ ಬೇಕು ಅಲ್ವಾ, ಯಾಕೆಂದರೆ ಪ್ರತಿ ತಿಂಗಳು ನಾವು ಆ ಹಣನ ಸ್ವಲ್ಪ ಸ್ವಲ್ಪ ಕೊಟ್ಟು ಆ ಸಾಲನ ತೀರಿಸ್ತಾ ಇದ್ವಿ ಅಲ್ವಾ, ಮತ್ತೇಕೆ ಆ ವಿಷಯನ ಪದೇ ಪದೇ ತರ್ತೀರಾ? ಅದೇ ನೀವೇನು ಯೋಚನೆ ಮಾಡಬೇಡಿ, ನೀವು ಮಾಡಿರೋದು ಸರಿಯಾಗೇ ಇದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ನಾನು ಆ ವಿಷಯದ ಬಗ್ಗೆ ಯೋಚಿಸ್ತಾ ಇಲ್ಲ ಕಣೆ, ಆ ಹುಡ್ಕೊಟ್ಟವಳು ಆ 2 ಲಕ್ಷನ ತಗೊಂಡಿಲ್ಲ ಅಂತ ಹೇಳಿದರೆ ಮತ್ತಾರು ಆ 2 ಲಕ್ಷನ ತಗೊಂಡಿದ್ದಾರೆ ಅನ್ನೋದೇ ನನ್ನ ಚಿಂತೆಯಾಗಿದೆ ಅಂತ ಹೇಳಿದಾಗ ರೋಹಿಣಿಗೆ ಮತ್ತೆ ಬೆವರು ಸ್ಟಾರ್ಟ್ ಆಗುತ್ತೆ. ರೋಹಿಣಿಗೆ ಮತ್ತೆ ಭಯ ಸ್ಟಾರ್ಟ್ ಆಗಿ ಹಾಗೆ ನಡುಗ್ತಾ ನಿಂತ್ಕೊಂಡು ಬಿಡ್ತಾಳೆ. ನಂತರ ರಂಗನಾಥ್ ಹೇಳ್ತಾನೆ, ಲೇ ಶಾಂತಿ, ನೀನು ಮಾಡಿರೋದು ದೊಡ್ಡ ತಪ್ಪು ಕಣೆ. ಮನೆಯವ್ರ ಮೇಲೆ ಕೇಸ್ ಹಾಕಿ ಮನೆಯವ್ರ ಹತ್ರನೇ ಆ ಕೇಸನ್ನು ವಾಪಸ್ ತಗೊಳ್ಳೋದಕ್ಕೆ ಅವರಿಂದನೇ ಹಣ ತಗೊಂಡಿದ್ಯಲ್ಲ, ಅದು ಅಲ್ಲದೆ ಹಣ ತಗೊಂಡು ಅವ್ರ ಮೇಲೆ ಮತ್ತೆ ಸುಳ್ಳು ಆರೋಪನ ಮಾಡ್ತಿದ್ಯಲ್ಲ, ಇದು ಸರಿನಾ? ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಮೀನಾ ಮಾಡಿರುವ 5 ಲಕ್ಷ ಸಾಲಕ್ಕೆ ನೀನೇ ಅವರಿಗೆ ಹಣ ವಾಪಸ್ ಕೊಡಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೀ ನಾನೇಕೆ ಹಣ ಕೊಡಬೇಕು, ಬೇಕಾದರೆ ಅವಳು ಏನು ಬೇಕಿದ್ರೂ ಮಾಡ್ಕೊಳ್ಳಿ, ನನಗೆ ಇವಾಗ ಅದ್ಯಾವ ಚಿಂತೆನೂ ಇಲ್ಲ, ನನ್ನ ಹಣ ಎಲ್ಲಿ ಹೋಯಿತು ಅನ್ನೋದೇ ದೊಡ್ಡ ಚಿಂತೆಯಾಗಿದೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸರಿ ಹಾಗಾದರೆ ಶಾಂತಿ, ನನ್ನ ಸುಖದಲ್ಲಿ ನೀನು ಹೇಗೆ ಭಾಗಿಯಾಗ್ತೀಯೋ ಹಾಗೆ ನನ್ನ ದುಃಖದಲ್ಲೂ ಕೂಡ ನೀನು ಭಾಗಿಯಾಗಲೇಬೇಕು, ಹಾಗೆ ನಿನ್ನ ಸುಖದಲ್ಲಿ ನಾನು ಹೇಗೆ ಭಾಗಿಯಾಗ್ತೀನೋ ಹಾಗೆ ನಿನ್ನ ಕಷ್ಟದಲ್ಲೂ ನೀನು ಮಾಡಿರುವ ಪಾಪದಲ್ಲೂ ಕೂಡ ನಾನು ಭಾಗಿಯಾಗಲೇಬೇಕು, ಎಲ್ಲ ನನ್ನ ಕರ್ಮ, ಏನು ಮಾಡಲಿ, ಹಾಗಾಗಿ ನೀನು ಮಾಡಿರುವ ಸಾಲನ ನಾನೇ ಆದರೂ ಇವಾಗ ತೀರಿಸಬೇಕು ಅಲ್ವಾ, ನನ್ನ ಪೆನ್ಷನ್ ಹಣದಲ್ಲಿ ಸಾಲ ಕಟ್ಟಲಿಕ್ಕೆ ಸರಿಯಾಗುತ್ತೆ, ಹಾಗಾಗಿ ಇವಾಗ ನಾನು ಮೀನಾಗೆ ಹಣ ಕೊಡಲಿಕ್ಕೆ ಪೆನ್ಷನ್ ಹಣನೂ ಸಹಿತ ಇಲ್ಲ, ಹಾಗಾಗಿ ನಾನೇ ಎಲ್ಲಾದರೂ ಕೆಲಸ ಮಾಡಿ ಮೀನಾ ಹಣನ ಸಾಲನ ತೀರಿಸ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಲೋ ಅಪ್ಪ, ನೀವ್ಯಾಕೆ ಆ ರೀತಿ ಮಾತಾಡ್ತಿದ್ದೀರಾ, ನೀವೆಲ್ಲ ಆ ರೀತಿ ಮಾತಾಡಬಾರ್ದು ಅಪ್ಪ, ಈ ಹಣನ ನೀವ್ಯಾಕೆ ತೀರಿಸಬೇಕು ಅಂತ ಹೇಳಿದಾಗ ಮೀನಾ ಕೂಡ ಹಾಗೆ ಹೇಳ್ತಾಳೆ, ಮೀನಾ ನೀವು ಎಲ್ಲಿಗೂ ಕೆಲಸಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ, ನೀವು ಹಣ ವಾಪಸ್ ಕೊಡೋದು ಬೇಡ, ಆ ಹಣನ ಆ ಸಾಲನ ಹೇಗಾದರೂ ಮಾಡಿ ನಾವೇ ತೀರಿಸ್ಕೊಳ್ತೀವಿ, ಆದರೆ ನೀವು ಕೆಲಸಕ್ಕೆಲ್ಲ ಹೋಗೋದು ಬೇಡ ಮಾವ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾರು ಏನೂ ಮಾತಾಡಬೇಡಿ, ಒಂದೇ ಈ ಹಣನ ಶಾಂತಿನೇ ವಾಪಸ್ ಕೊಡಬೇಕು, ಇಲ್ಲ ಅಂತ ಹೇಳಿದರೆ ನಾನೇ ಕೆಲಸಕ್ಕೆ ಹೋಗಿ ಆ ಸಾಲನ ತೀರಿಸ್ತೀನಿ, ಇದರಲ್ಲಿ ಬೇರೆ ಯಾವ ಚೇಂಜಸ್ಸು ಇಲ್ಲ, ಇದು ನನ್ನ ಕೊನೆಯ ನಿರ್ಧಾರ ಅಂತ ಹೇಳಿದಾಗ ಶಾಂತಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗ್ತಾಳೆ. ನಂತರ ಮನೋಜ್ ಹೇಳ್ತಾನೆ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ಅಪ್ಪ ಆ ರೀತಿ ಹೇಳಿದ್ರು ಅಂತ ಹೇಳಿ ಟೆನ್ಷನ್ ಮಾಡ್ಕೊಳ್ತಿದ್ಯಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಮನೋಜ, ನಾನು ಅದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಆದರೆ ಹೋಗಿ ಹೋಗಿ ಆ ಹೂ ಕೊಟ್ಟವಳ ಹತ್ರ ನಾನು ಸಾಲ ಮಾಡಬೇಕಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನೀನು ಯಾರಿಗೂ ಹಣ ಕೊಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಕಣೋ ಮನೋಜ, ಇದು ನನ್ನ ಮರ್ಯಾದೆ ಪ್ರಶ್ನೆ, ಹೇಗಾದರೂ ಮಾಡಿ ಆ ಹಣನ ವಾಪಸ್ ಕೊಡಲೇಬೇಕು ಕಣೋ ಮನೋಜ, ನೀನೇ ಇದಕ್ಕೆ ಏನಾದರೂ ವ್ಯವಸ್ಥೆ ಮಾಡು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ಹೇಳ್ತಿದ್ಯಾ ಅಮ್ಮ, ಈ ಹಣನ ನಾನೇಕೆ ವಾಪಸ್ ಕೊಡಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಮನೋಜ ಈ ರೀತಿ ಎಲ್ಲ ಹೇಳ್ತಿದ್ಯಲ್ಲ, ನಿನ್ನ ಅಮ್ಮನಿಗೆ ನೀನು ಸಹಾಯ ಮಾಡುವುದಿಲ್ವಾ, ಅಮ್ಮನ ಕಷ್ಟ ನಿನಗೆ ಅರ್ಥ ಆಗೋದಿಲ್ವೋ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಲ್ಲ ಅಮ್ಮ, ಇವಾಗ ಪರಿಸ್ಥಿತಿ ಬೇರೆ ಸ್ವಲ್ಪ ಟೈಟ್ ಆಗಿದೆ, ನನಗೂ ಸ್ವಲ್ಪ ಕಷ್ಟ ಅಂತ ಇರುತ್ತೆ ಅಲ್ವಾ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದು ಹೇಗೋ ಹಾಗೆಲ್ಲ ಹೇಳ್ತೀಯ ನೀನು, ಇವಾಗ ನಿನಗೆ ಎಲ್ಲರೂ ಕೂಡ ನಿನ್ನನ್ನು ಹುಡ್ಕೊಂಡು ಬಂದು ಹಾರನ ಹಾಕಿ ಹೋಗಿದ್ದಾರೆ ಅಲ್ವಾ, ಅಷ್ಟೊಂದು ದೊಡ್ಡ ದೊಡ್ಡ ಡೀಲರ್ಸ್ ಬಂದು ನಿನಗೆ ಡೀಲ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಹಣನೂ ಕೂಡ ತುಂಬಾ ಬರುತ್ತೆ ಅಲ್ವಾ ಮನೋಜ್ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಅಮ್ಮ ಬರುತ್ತೆ, ಆದರೆ ಅದು ಇವಾಗ ಅಲ್ವಾ, ಇವಾಗ ಅಲ್ಲ, ಅವರು ಕೊಟ್ಟಿರುವ ಡೀಲರ್ಶಿಪ್ಪನ್ನು ನಾನು ಕಂಪ್ಲೀಟ್ ಮಾಡಿ ಕೊಟ್ಟಾಗ ಆವಾಗ ಅವರು ನಮಗೆ ಹಣನ ಕೊಡ್ತಾರೆ. ಇವಾಗ ನಾನಿನ್ನು ಸ್ಟಾರ್ಟೇ ಮಾಡಿಲ್ಲ, ಮತ್ತೆ ಹೇಗೆ ನನ್ನ ಕೈಯಲ್ಲಿ ಹಣ ಇರುತ್ತೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಾದರೆ ಮನೋಜ್ ಏನು ಮಾಡೋದು ಇವಾಗ? ರೋಹಿಣಿ, ಇವಾಗ ನೀನೇ ನನ್ನ ದಿಕ್ಕು, ನೀನೇ ಹೇಗಾದರೂ ಮಾಡಿ ಈಗ ನನ್ನ ಸಾಲನ ತೀರಿಸ್ಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಅತ್ತೆ, ನಾನು ಹೇಗೆ ನಿಮ್ಮ ಸಾಲನ ತೀರಿಸಲಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ರೋಹಿಣಿ, ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ? ನೀನು ಯಾರ ಮಗಳು ಹೇಳು? ನೀನು ಇವಾಗ ಒಂದು ಕಾಲ್ ಮಾಡಿದರೆ ನಿಮ್ಮ ಮಲೇಷ್ಯಾದಲ್ಲಿರುವ ಮಾವನೇ ನಿನಗೆ ಹಣನ ಕೊಡ್ತಾರೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಇವಾಗ ಮಾವ ಯಾವ ಕಂಟ್ರಿಯಲ್ಲಿ ಇದ್ದಾರೆ ಅಂತ ಹೇಳಿನೇ ಗೊತ್ತಿಲ್ಲ. ಯಾಕೆಂದರೆ ಒಂದು 2 ದಿನದ ಹಿಂದೆ ನಾನು ಮಾವನಿಗೆ ಕಾಲ್ ಮಾಡಿದೆ, ಆದರೆ ಮಾವನಿಗೆ ಕಾಲ್ ಕನೆಕ್ಟೇ ಆಗಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದಾ, ಹಾಗಾದರೆ ಏನು ಮಾಡೋದು ಇವಾಗ? ಮನೋಜ್, ಇವಾಗ ಇರೋದು ಒಂದೇ ಒಂದು ದಾರಿ, ನೀನು ಅರ್ಜೆಂಟಾಗಿ ಮಲೇಷ್ಯಾಕ್ಕೆ ಟಿಕೆಟ್ ತಗೊಂಡು ಬಾ, ನಾವು 3 ಜನ ಮಲೇಷ್ಯಾಗೆ ಹೋಗೋಣ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಗಾಬರಿಯಾಗಿ, ಏನು ಹೇಳ್ತಿದ್ದೀರಾ ಅತ್ತೆ, ಮಲೇಷ್ಯಾಕ್ಕೆ ನಾವ್ಯಾಕೆ ಇವಾಗ ಹೋಗಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇನ್ನೇನಕ್ಕೆ ನಿಮ್ಮ ಅಪ್ಪನ ನೋಡೋಕ್ಕೆ? ಹೇಗೋ ನಿಮ್ಮ ಅಪ್ಪ ಜೈಲಿಗೆ ಹೋದ್ಮೇಲೆ ನಾವು ಯಾರೂ ಕೂಡ ನೋಡೋಕ್ಕೆ ಹೋಗೇ ಇಲ್ಲ, ಅದು ನಿಮ್ಮ ಅಪ್ಪಗೂ ಬೇಜಾರಿರ್ಬೋದು ಅಲ್ವಾ? ಹಾಗಾಗಿ ನಾವು ಅವರನ್ನು ನೋಡಿಕೊಂಡು ಅವ್ರ ಹತ್ರ ಹಣನ ವಿಷಯ ಮಾತಾಡಿಕೊಂಡು ಬರುವ, ಅವಾಗ ಅಲ್ಲಿಗೆ ಹೋಗಿ ನಾವು ಅವರನ್ನು ನೋಡಲಿಕ್ಕೆ ಬಂದ ಖುಷಿಯಲ್ಲಿ ನಿಮ್ಮಪ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಹಣನ ಕೊಡ್ತಾರೆ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಟೆನ್ಷನ್ ಆಗಿ ಹೇಳ್ತಾಳೆ, ಇಲ್ಲ ಅತ್ತೆ, ಇವಾಗ ಅಪ್ಪನ ನೋಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಮಾತಾಡ್ತಿದ್ದೀಯ ರೋಹಿಣಿ, ಯಾಕೆ ಆಗೋದಿಲ್ಲ ಅಂತ ಹೇಳಿದಾಗ, ಅದು ನಾವು ಅಂದ್ಕೊಂಡಷ್ಟೇ ಸುಲಭ ಇಲ್ಲ ಅತ್ತೆ, ಅಪ್ಪನ ನೋಡಬೇಕಿದ್ರೆ ಅಪ್ಲಿಕೇಶನ್ ಹಾಕಬೇಕು, ಅದು ಇದು ಅಂತ ಹೇಳಿ ಪ್ರೊಸೆಸ್ ಕಂಪ್ಲೀಟ್ ಆಗೋದ್ರಲ್ಲಿ 3ರಿಂದ 4 ತಿಂಗಳಾಗಬಹುದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದಾ, ಹಾಗೂ ಆಗುತ್ತಾ, ಅಷ್ಟು ಲೇಟ್ ಆಗುತ್ತಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾರಿಗೆ ಗೊತ್ತು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ಮಾತಾಡ್ತಿದ್ದೀಯಾ ರೋಹಿಣಿ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗಲ್ಲ ಮನೋಜ್, ನಾನೊಂದು ಅಂದಾಜಿಗೆ 3-4 ತಿಂಗಳು ಅಂತ ಹೇಳಿದ್ದು, ಆದರೆ ಅದಕ್ಕಿಂತ ಜಾಸ್ತಿನೂ ಕೂಡ ಆಗ್ಬೋದು, ಹಾಗಾಗಿ ಯಾರಿಗೆ ಗೊತ್ತು ಅಂತ ಕೇಳಿದೆ ಅಂತ ಹೇಳಿದಾಗ ರೋಹಿಣಿ ಶಾಂತಿ ಹೇಳ್ತಾಳೆ, ಹೋ ಹೌದಾ, ಹಾಗಾದರೆ ಒಂದು ಕೆಲಸ ಮಾಡುವ, ಅದು ಪ್ರೊಸೆಸ್ ಕಂಪ್ಲೀಟ್ ಆಗೋ ತನಕ ನಾವು ಅವರದ್ದೇ ದೊಡ್ಡ ಮನೆ ಇದೆ ಅಲ್ವಾ, ಅದೇ ಮನೆಯಲ್ಲಿ ಇದ್ಬಿಡುವ, ಆಮೇಲೆ ನಾವು ಅವರನ್ನು ನೋಡಿಕೊಂಡು ಬಂದ್ರಾಯ್ತು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದಕ್ಕೆಲ್ಲ ಆಗೋದಿಲ್ಲ ಅತ್ತೆ, ಒಂದು ವೇಳೆ ನಾವು ಅಲ್ಲಿ ಹೋಗಿ ಅವರ ಅಪ್ಪನ ನೋಡಲಿಕ್ಕೆ ಹೋಗಿ ಅಪ್ಪನ ಬಂಗ್ಲೆಯಲ್ಲೇ ಇದ್ಬಿಟ್ರೆ ನಾವು ಆ ಕೇಸ್ಗೆ ನಮಗೂ ಆ ಕೇಸ್ಗೂ ಸಂಬಂಧ ಇದೆ ಅಂತ ಅಂದ್ಕೊಂಡು ಆ ಕೇಸನ್ನು ನಮ್ಮ ಮೇಲೆ ಉಲ್ಟಾ ತಿರುಗಿಸಿ ಬಿಟ್ಟರೆ ನಾವು ಏನು ಮಾಡೋದು ಆವಾಗ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದಾ ರೋಹಿಣಿ, ಹಾಗೆಲ್ಲ ಮಾಡ್ತಾರಾ? ಅಯ್ಯೋ ದೇವರೇ, ಅದಂತೂ ಬೇಡವೇ ಬೇಡಪ್ಪ, ನಾನು ಇವಾಗಷ್ಟೇ ಬಿಸ್ನೆಸ್ಸನ್ನು ಶುರು ಮಾಡಿದೆ, ಇನ್ನೇನಾದರೂ ನಾವು ಮಲೇಷ್ಯಾಕ್ಕೆ ಹೋಗಿ ಅಲ್ಲೇ ಜೈಲೂಟ ಫಿಕ್ಸ್ ಆದರೆ ಅಷ್ಟೇ ಮತ್ತು ನಮ್ಮ ಕತೆ, ಅಲ್ಲಿ ನಾವು ಜೈಲಲ್ಲಿ ಉಳ್ಕೊಂಡ್ರೆ ಇಲ್ಲೇ ನನ್ನ ಬಿಸ್ನೆಸ್ ಪೂರ್ತಿ ಹಾಳಾಗುತ್ತೆ, ಮತ್ತೆ ಮತ್ತೆ ಒಂದಿಷ್ಟು ಸಾಲ, ದೇವರೇ ಬೇಡವೇ ಬೇಡಪ್ಪ ಅಮ್ಮ, ಈ ಕೆಲಸನ ಈ ಕನಸನ್ನು ನೀನು ಇಲ್ಲಿಗೆ ಬಿಟ್ಟುಬಿಡು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದಾ, ಹೀಗೆಲ್ಲ ಆಗ್ಬಿಡುತ್ತಾ, ಹಾಗಾದರೆ ಮತ್ತೇನು ಮಾಡೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ಆ 3 ಲಕ್ಷನ ನಾನು ಕೊಡ್ತೀನಿ, ಆದರೆ ಉಳಿದಿದ್ದ 2 ಲಕ್ಷ ನನಗೆ ಆಗೋದಿಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹಾಂ ಸರಿ ರೋಹಿಣಿ, ಆ 3 ಲಕ್ಷನ ನೀ ಅರೇಂಜ್ ಮಾಡು, ಮತ್ತೆ ಉಳಿದ 2 ಲಕ್ಷನ ಕಸ್ತೂರಿ ಮನೆಯಿಂದ ಹೇಗೆ ಕಳ್ತನ ಆಯಿತು ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಆ 2 ಲಕ್ಷನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹುಡುಕಿ ಕೊಡುವಾಗೆ ಮಾಡ್ತೀನಿ ಅಂತ ಹೇಳಿದಾಗ ರೋಹಿಣಿಗೆ ಟೆನ್ಷನ್ ಆಗಿ, ಬೇಡ ಅತ್ತೆ, ಕಂಪ್ಲೇಂಟ್ ಎಲ್ಲ ಯಾಕೆ ಸುಮ್ಮನೆ, ಅದೆಲ್ಲ ತಲೆನೋವು ಮತ್ತೆ ತಲೆ ಮೇಲೆ ಹೇಳ್ಕೊಳ್ಳೋದು ಬೇಡ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲಮ್ಮ ರೋಹಿಣಿ, ನಾನು ಕಂಪ್ಲೇಂಟ್ ಕೊಡಲೇಬೇಕು, ಸುಮ್ಮನೆ 1-2 ಸಾವಿರ ದುಡ್ಡ, 2 ಲಕ್ಷ 2 ಲಕ್ಷ ಯಾರು ಕದ್ದಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಾಗಲೇಬೇಕು, ಹಾಗಾಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ, ನೀನು 3 ಲಕ್ಷನ ಅರೇಂಜ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಮನೋಜ್ ರೋಹಿಣಿ ಹತ್ರ ಕೇಳ್ತಾನೆ, ರೋಹಿಣಿ ಯಾಕೆ ನೀನು 3 ಲಕ್ಷ ಕೊಡ್ತೀನಿ ಅಂತ ಹೇಳಿ ಅಮ್ಮಗೆ ಮಾತು ಕೊಟ್ಟೆ, ಇವಾಗ ನಾವು 3 ಲಕ್ಷನ ಎಲ್ಲಿಂದ ತರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇದೊಳ್ಳೆ ಕತೆ ಐತಲ್ಲ ಮನೋಜ್, ಛಾಯೆ ಕೊಟ್ಟಿರುವ ಹಣ ಇದೆಯಲ್ಲ ಹೇಗೂ 9 ಲಕ್ಷ, ಆ ದುಡ್ಡಿನಲ್ಲೇ ನಾವು ಇವಾಗ ಅತ್ತೆಗೆ ಕೊಡ್ಬೋದು ಅಲ್ವಾ, ಅದಕ್ಕೋಸ್ಕರ ನಾನು ಕೊಡ್ತೀನಿ ಅಂತ ಹೇಳಿರೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಆ ಹಣ ಇನ್ನೆಲ್ಲಿದೆ ರೋಹಿಣಿ, ಆ ಹಣ ಯಾವತ್ತೋ ಖರ್ಚಾಯಿತು, ಬಿಸ್ನೆಸ್ ಪಾರ್ಟಿ ಹಾಗೆ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಎಲ್ಲವೂ ಕೂಡ ನಾನು ಬಿಸ್ನೆಸ್ಗೆ ಯೂಸ್ ಮಾಡಿಬಿಟ್ಟೆ, ಎಲ್ಲವೂ ಖಾಲಿ ಆಯಿತು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಮನೋಜ್ ಈ ವಿಷಯನ ನನ್ನ ಹತ್ರ ನೀನು ಶೇರ್ ಮಾಡ್ಕೊಂಡಿಲ್ಲ, ನಾನು ಆ ಹಣ ಇದೆ ಅಂತ ಹೇಳಿ ನಂಬಿಕೊಂಡು ಅತ್ತೆಗೆ ಮಾತು ಕೊಟ್ಬಿಟ್ಟೆ, ಆದರೆ ಇವಾಗ ಏನು ಮಾಡೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಯ್ಯೋ ಇದು ಒಳ್ಳೆ ಕತೆ ಐತಲ್ಲ, ನೀನು ಕೇಳಿದರೆ ನಾನು ಹೇಳ್ತಿದ್ದೆ, ಇವಾಗ ನನಗೇನು ಮಾಡಲಿಕ್ಕಾಗುತ್ತೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗಾದರೆ ಇವಾಗ ಸಾಲನ ಹೇಗೆ ತೀರಿಸೋದು, ಅತ್ತೆ ಕೊಟ್ಟ ಮಾತನ್ನು ನಾನು ಹೇಗೆ ಉಳಿಸ್ಕೊಳ್ಳೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಮಾತು ಕೊಟ್ಟಿರೋದು ನೀನು, ಇವಾಗ ನೀನೇ ಏನು ಅಂತ ಹೇಳಿ ಮಾಡು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗಾದರೆ ಇದಕ್ಕೆ ಉಳಿದಿರೋದು ಒಂದೇ ಒಂದು ದಾರಿ, ತಾಳಿ ಸರನ ಮಾರೋದು ಅಷ್ಟೇ ಅಂತ ಹೇಳಿದಾಗ ಮನೋಜಿಗೆ ಕೋಪ ಬಂದು ರೋಹಿಣಿನೇ ನೋಡ್ತಾ ಇರ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನಿನಗೆ ಬಿಸ್ನೆಸ್ಸಲ್ಲಿ ಲಾಭ ಬಂದ ಮೇಲೆ ಆವಾಗ ನನಗೆ ಒಂದು ತಾಳಿ ಸರ ತಂದು ಕೊಟ್ಟರೆ ಆಯಿತು, ಅಲ್ಲಿ ತನಕ ನಾನು ಅರಿಶಿಣ ದಾರದಲ್ಲೇ ಇರ್ತೀನಿ, ಇದನ್ನೇ ಮಾರಿ ನಾನು ಹಣನ ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಮನೋಜ್ಗೆ ತುಂಬಾ ಕೋಪ ಬರುತ್ತೆ. ನಂತರ ನಡೆದಿರುವ ಎಲ್ಲ ವಿಷಯನೂ ಹೋಗಿ ಪೂಜೆನ ಹತ್ರ ರೋಹಿಣಿ ಹೇಳ್ಕೊಳ್ತಾಳೆ. ಆವಾಗ ಪೂಜೆ ಹೇಳ್ತಾಳೆ, ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅದು ಎಷ್ಟು ಬೇಗ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ, ನೀನಾಗಿಯೇ ನಿಮ್ಮ ಅತ್ತೆ ಮೀನಾ ವಿರುದ್ಧ ಕಂಪ್ಲೇಂಟ್ ಕೊಡುವಂಗೆ ಮಾಡಿ, ಅವರೇ ಹಣ ತಂದು ಕೊಡುವಂಗೆ ಮಾಡಿ ಎಲ್ಲನೂ ನಿನ್ನ ಪ್ಲ್ಯಾನ್ ಪ್ರಕಾರನೇ ಮಾಡಿದೆ, ಆದರೆ ಇವಾಗ ನೋಡು ನೀನೇ ಆ ಹಣನ ಕದ್ದು ವಾಪಸ್ ನೀನೇ ಅದಕ್ಕೆ ಒಂದಿಷ್ಟು ಹಣನ ಸೇರಿಸಿ ವಾಪಸ್ ಕೊಡಬೇಕಾಯಿತು, ಇದಕ್ಕೆ ಹೇಳುವುದು ಅಲ್ವಾ ಕರ್ಮ ರಿಟರ್ನ್ಸ್ ಅಂತ ಹೇಳಿ ಅಂತ ಹೇಳಿದಾಗ ಪೂಜನಿಗೆ ರೋಹಿಣಿ ಬೈತಾಳೆ, ಅಲ್ಲ ಪೂಜಾ, ನನಗೆ ಯಾಕೋ ಇತ್ತೀಚೆಗೆ ನಿನ್ನ ಮೇಲೆ ಅನುಮಾನ ಬರ್ತಾ ಇದೆ, ನೀನು ಇವಾಗ ನನಗೆ ಸಪೋರ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಆ ಮೀನಾಗೆ ಸಪೋರ್ಟ್ ಮಾಡ್ತಾ ಇರ್ತೀಯ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ಇಲ್ಲಮ್ಮ ರೋಹಿಣಿ, ನೀನು ಆ ವಿಡಿಯೋನ ಲೀಕ್ ಮಾಡದೇ ಇದ್ದಿದ್ದರೆ ಇಷ್ಟು ಕಷ್ಟನೇ ಆಗ್ತಾ ಇರಲಿಲ್ಲ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿ, ಅದು ಸರಿ ರೋಹಿಣಿ, ಒಂದು ವೇಳೆ ಇವಾಗ ನಿಮ್ಮ ಅತ್ತೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ, ಒಂದು ವೇಳೆ ಆ ಕಂಪ್ಲೇಂಟ್ ಕೊಟ್ಟು ಆ ಹಣ ಕದ್ದಿರೋದು ನೀನೇ ಅಂತ ಗೊತ್ತಾದರೆ ಮತ್ತಿಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ಆವಾಗ ಏನು ಮಾಡ್ತೀಯ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಕಳೆದೋಗಿರುವ ಹಣ ವಾಪಸ್ ಸಿಕ್ಕಿದ್ರೆ ಮತ್ತೆ ಹೇಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ಕೇಳಿದಾಗ ಪೂಜೆ ಹೇಳ್ತಾಳೆ, ಅಂದರೆ ಏನು ಮಾಡ್ತೀಯ ಅಂತ ಕೇಳಿದಾಗ, ಆ ಹಣನ ವಾಪಸ್ ತಗೊಂಡೋಗಿ ಇಡಬೇಕು ಅಂತ ಯೋಚನೆ ಮಾಡಿದ್ದೀನಿ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ಹೇಗೆ ತಗೊಂಡೋಗಿ ಇಡ್ತೀಯಾ? ಕಸ್ತೂರಿ ಆಂಟಿ ಮನೆಗೆ ಹೋಗಿ ನೀನು ಆ 2 ಲಕ್ಷನ ತಗೊಂಡೋಗಿ ಇಟ್ಟರೆ ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದಕ್ಕೇನೆ ನಾನೊಂದು ಪ್ಲ್ಯಾನ್ ರೆಡಿ ಮಾಡಿದ್ದೀನಿ, ಆ ಪ್ಲ್ಯಾನ್ ಪ್ರಕಾರ ಹೋದರೆ ಎಲ್ಲವೂ ಕರೆಕ್ಟ್ ಆಗುತ್ತೆ ಅಂತ ಹೇಳಿ ರೋಹಿಣಿ ಪೂಜನಿಗೆ ಎಲ್ಲ ಪ್ಲ್ಯಾನನ್ನು ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.